Audio Jungle.
ಬಲ್ಲೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಹೇಳಿದೆ.
ರಾಂಪ ನೋಡು, ಅಲ್ಲಿ ತಪ್ಪೆಲ್ಲ ಉಂಟು, ಅದೆಲ್ಲ ಕಟ್ ಮಾಡಿ ತೆಂಗಿನ ಉಂಟಲ್ಲ, ಮತ್ತೆ ಅಡಿಕೆ ಮರ, ಅದಕ್ಕೆಲ್ಲ ತಪ್ಪೆಲ್ಲ ಹಾಕ್ಲಿಕ್ಕೆ ಉಂಟು.
ಹಾ ಹಾ ಹ್ಮ್. ಹೌದಾ? ಇಲ್ಲಿ
ಹಾ, ಇಲ್ಲಿ ಕಟ್ ಮಾಡು, ಅಲ್ಲಿ ಬೇಡ. ಓ, ಇಲ್ಲಿ ಬಾ. ನೋಡಿ, ಇಲ್ಲೆಲ್ಲ ಉಂಟಲ್ಲ,
ಹ್ಮ್.
ಇದು ಒಂದು ನಾಯಿ ಮರಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡು.
ಅಲ್ಲ, ಹ್ಮ್, ಆಯ್ತಾಯ್ತು.
ಹಾ, ಇಲ್ಲಿ ತುಂಬ ಉಂಟು ತಪ್ಪು.
ಆಯ್ತಾ ಅಮ್ಮವ್ರೆ, ಚಹಾ ಆಯ್ತಾ ನಿಮ್ದು?
ಚಾ ಆಯ್ತು.
ಹಾ. ಇನ್ನೊಂದು ಜನ ಇದ್ರೆ ಒಳ್ಳೇದಿತ್ತು, ಒಬ್ಬನೇ ಮಾಡ್ಬೇಕಲ್ಲ ತೋಟದಲ್ಲಿ.
ಇನ್ನೊಂದು ಜನ ಹೇಳಿದ್ದು ಬರ್ಲಿಲ್ಲಲ್ಲ, ಅವನು ಬೇರೆ ಕಡೆ ಹೋದ ಅಂತೆ, ನಾಳೆ ಬರ್ತೇನಂತ ಹೇಳಿದಾನೆ ಈಗ.
ಹೌದೌದು, ಹೌದಾ?
ಹಾ,
ಒಬ್ರು ಇಬ್ಬರು ಇದ್ರೆ ಮಾತಾಡ್ಕೊಂಡೆಲ್ಲ ಕೆಲಸ ಮಾಡ್ಲಿಕ್ಕೆ ಒಳ್ಳೇದಾಗ್ತದೆ.
ಹ್ಮ್. ಅದು ಇಲ್ಲಾಂದ್ರೆ ಸಹ ಒಳ್ಳೇದಾಗ್ತದೆ ಮಾತನಾಡಿ. ಹಾ,
ಅಮ್ಮವ್ರೆ, ನಿಮ್ಮ ಗಂಡ ಎಲ್ಲಿದ್ದಾರೆ ಅಮ್ಮವ್ರೆ?
ಅವರಿದ್ದಾರೆ, ಸ್ವಲ್ಪ ಹೊರಗೆ ಹೋಗಿ ಬಂದ್ ಬರ್ತೇನಂತ ಹೋಗಿದ್ದಾರೆ.
ಹೌದಾ?
ಹಾ
ಗಂಡ ಇದ್ದಾರೆ ಒಟ್ಟಿಗೇನೆ?
ರಾಂಪ, ಅದು ಕತ್ತಿ ತಾಗ್ತದಾ?
ಹಾ, ಹೇಳಿ ಅಮ್ಮವ್ರೆ. ಹಾ, ಒಳ್ಳೆ ಬೆಳಿಗ್ಗೆ ಕೂಟಿದ್ದೇನೆ ನಾನು ಚಂದ ಮಾಡಿ.
ಹಾ ಹಾ, ಹೌದಾ?
ಹಾ, ಹೊಸ ಕತ್ತಿ ಅದು.
ಜಾಗ್ರತೆ, ಕೈಗೆಲ್ಲ ಇದು ಮಾಡಬೇಡ.
ಆಯ್ತಾಯ್ತು. ಇಲ್ಲಪ್ಪ ಇಲ್ಲಪ್ಪ, ನೀವು ಯಾಕೆ ಹೆದರ್ತೀರಿ?
ಮತ್ತೆ ಎಷ್ಟು ಮ ನಿನ್ಗೆ ಎಷ್ಟು ಮಕ್ಕಳು?
ನನ್ನ ಕೆಲಸನೇ ಅಲ್ಲ ಇದು. ನನಗೆ ಮಕ್ಕಳ ಮದುವೆಯಾಗಿ ಹನ್ನೆರಡು ವರ್ಷ ಆಯ್ತು, ಇದುವರೆಗೆ ಮಕ್ಕಳಾಗ್ಲಿಲ್ಲ.
ಹ್ಮ್.
ತುಂಬಾ ಕಡೆ ಮದ್ದೆಲ್ಲ ಮಾಡಿದೆ, ಏನು ಮಾಡುದು, ಒಬ್ಬೊಬ್ಬರ ಹಣೆ ಬರ. ಮತ್ತೆ ಅವಳು ಸರಿ ಇಲ್ಲ ಅಮ್ಮವ್ರೆ, ಅವಳು ಸರಿ ಇಲ್ಲ.
ಹೌದಾ? ಏನು?
ಅವಳು ಏನಂದ್ರೆ, ನಾನು ಮುಂಚೆ ಕುಡಿತಿದ್ದೆ, ಈಗ ಅವಳೊಟ್ಟಿಗೆ ಅವಳಿಗೆ ಸಮಾಧಾನ ಆಗ್ಲಿ ಅಂತ ಕುಡಿದು ಬಿಟ್ಟು ಒಳ್ಳೇದಾಗಿ ಬರುವಾಗ ಅವಳು ಬೇರೆ ಒಬ್ಬರೊಟ್ಟಿಗೆ ಓಡಿ ಹೋದ.
ಹಾ,
ಈಗ ನಾನು ಈಗ ನಾನು ಒಬ್ಬನೇ.
ಅಯ್ಯೋ, ಈಗ ಮನೇಲಿ ಇಲ್ವಾ ಅವಳು? ಅಯ್ಯೋ, ಛೆ,
ಮತ್ತೆ ಇನ್ನೇನು ನೋಡ್ತಾ ಇದ್ದೇನೆ ಹುಡುಗಿಯಲ್ಲಿ ಯಾರು ಸಿಕ್ಕಿದ್ರೆ. ಇನ್ನು ಈ ಪ್ರಾಯ ಆಯ್ತಲ್ಲ,
ಎಂತ ಪ್ರಾಯ ಆಯ್ತು?
ಯಾ ನಲವತ್ತೈದು ವರ್ಷ ಆಯ್ತಲ್ಲ, ಹುಡುಗಿ ಸಿಗ್ತದೆ.
ಹಾ, ಮತ್ತೆ
ಅಮ್ಮವ್ರೆ, ನೀವು ಬಾರಿ ಚಂದ ಕಾಣ್ತೀರಿ ಅಮ್ಮವ್ರೆ.
ಹೌದು, ಚಂದ ಕಾಣ್ತೇನಾ?
ಹೌದು, ಏನು ಚಂದ ಗೊತ್ತುಂಟ ಡ್ರೆಸ್ಸಲ್ಲಿ.
ಹ್ಮ್ ಹ್ಮ್.
ಅಮ್ಮವ್ರೆ,
ಹಾ, ಏನು?
ಮಕ್ಕಳೆಲ್ಲ ಕೆಲಸದಲ್ಲಿ ಇದ್ದಾರಾ?
ಹೌದು, ಒಬ್ಬನು ಸೌದಿಯಲ್ಲಿದ್ದಾನೆ.
ಹಾ, ಹೌದಾ?
ಹಾ, ಒಬ್ಬನು ಇಂಜಿನಿಯರ್.
ಹಾಗಾದ್ರೆ ಈಗ ತಲೆ ಬಿಸಿ ಏನಿಲ್ಲ ನಿಮಗೆ.
ತಲೆ ಬಿಸಿ ಏನಿಲ್ಲ, ಏ ತೋಟದ್ದೇ.
ನಾನು ಡೈಲಿ ಬರ್ತೇನೆ ಅಮ್ಮವ್ರೆ, ತೋಟದ ಕೆಲಸ ಇದ್ರೆ ಕೊಡಿ ನನಗೆ. ಮನೆಯಲ್ಲಿ ಒಬ್ಬನೇ ಕೂತ್ಕೊಂಡು ಉರು ಆಗ್ತದೆ. ನಿಮ್ಮಲ್ಲಿ ಮಾತಾಡ್ಬೋದಲ್ಲ ಇಲ್ಲಿ ಬಂದ್ರೆ.
ನೀನು ಮೊದಲು ಕೆಲಸ ಮಾಡು, ಮತ್ತೆ ಮಾತನಾಡು.
ಹಾಗಲ್ಲ ಅಮ್ಮವರೇ, ಮನೆಯಲ್ಲಿ ಕೂಡ ಒಬ್ಬನೇ ಇರುದಲ್ಲ, ಬೋರ್ ಆಗ್ತದೆ ಗೊತ್ತುಂಟಲ್ಲ.
ಹ್ಮ್. ಬೇರೆ ಕಡೆಯಲ್ಲೆಲ್ಲ ಕೆಲಸ ಸಿಗ್ತದ?
ಬೇರೆ ಕಡೆ ಸಿಗ್ತದೆ, ಮತ್ತೆ ನೀವು ಕರೆದ್ರೆ ನಾನು ಇಲ್ಲಿಯೇ ಬರ್ತೇನೆ ಡೈಲಿ. ಯಾಕೆ ನನಗೆ ಬೇರೆ ಕಡೆ ಯಾಕೆ ಹೋಗುದು, ಇಲ್ಲಿ ಹತ್ರ ಅಲ್ಲ.
ನಾನು ಅವ್ರ ಹತ್ರ ಕೇಳ್ಬೇಕಲ್ಲ ಡೈಲಿ ಕೆಲಸ ಉಂಟಂತ, ಇಲ್ಲಾದ್ರೆ
ಅವರು ವಾರದಲ್ಲಿ ಒಂದ್ಸಲ ಅಲ್ಲ ಬರುದು.
ಅವರು ಬ ವಾರದಲ್ಲಿ ಒಂದ್ಸಲ ಬಂದ್ರೆ ಸಹ ಕೇಳ್ಬೇಕಲ್ಲ ಯಜಮಾನ ಹತ್ರ.
ಮತ್ತೆ
ಅಯ್ಯೋ ರಾಮ, ಅಯ್ಯೋ ದೇವ, ಅಡಿಕೆ ಗಿಡಕ್ಕೆ ಹಾಕಿದ್ಯಾ ನೀನು? ಅಲ್ಲಿ ನೋಡ್ಲಿಲ್ವಾ ನೀನು?
ಇಲ್ಲ ಇಲ್ಲ ಅಮ್ಮವ್ರೆ, ಅದೇನಾಗುದಿಲ್ಲ ಅಮ್ಮವ್ರೆ.
ನೋಡು ಅಲ್ಲಿ ಎಲ್ಲ ಶೇ
ಅದು ಗಿಡಕ್ಕೆಲ್ಲ.
ತೆಗೆ, ಅಲ್ಲಿಂದ ತೆಗೆ ಹೋಗು.
ಹಾ ಆಯ್ತು ಆಯ್ತು ಆಯ್ತು.
ಇಲ್ಲಿ ಕಟ್ ಮಾಡು.
ನಾನು ನಿಮ್ಮನ್ನು ನೋಡಿ ನೋಡಿ ಅದು ಅಡಿಕೆ ಗಿಡದ ಮೇಲೆ ಬಿದ್ದದೇ ಗೊತ್ತಾಗ್ಲಿಲ್ಲ.
ಶೇ, ಸಣ್ಣ ಗಿಡ ಅದು.
ಆ, ಅದು ಪರವಾಗಿಲ್ಲ ಅಮ್ಮವರೇ, ಏನು ಇನ್ನು ಸರಿಯಾಗಿ ಮಾಡ್ತಾನೆ, ಅದು ಗೊತ್ತಾಗ್ಲಿಲ್ಲ.
ಹ್ಮ್.
ಮತ್ತೆ ನೀವು ಒಟ್ಟಿಗೆ ಇದ್ರೆ ನಂಗೆ ಏನು ಮಾಡುದು ಗೊತ್ತಾಗುದಿಲ್ಲ.
ಅಲ್ಲಿ ನೀನು ಮೊದಲು ಕಟ್ ಮಾಡು. ಹ್ಮ್ ಹೌದು, ಅದೇ ಮಾತು ಜಾಸ್ತಿ ಆಯ್ತಂತ ಹೇಳಿದೆಲ್ಲ ಆಗ ನಾನು.
ಮತ್ತೆ ಎಂತ ಉರುವಲ್ಲ ಅಮ್ಮವರೇ, ನಿಮ್ಗೆ ಗೊತ್ತುಂಟಲ್ಲ, ಹೆಂಡತಿ ಬಿಟ್ಟು ಹೋದ ನನ್ನ ಕಷ್ಟ ನಂಗೆ ಮಾತ್ರ ಗೊತ್ತು.
ಪೂರ್ವದಾಗ ಇಲ್ಲಿ ಕೆಲಸಕ್ಕೆ ಬಂದದು ಅಲ್ಲ ರಾಂಪ, ನೀನು ಕೆಲ
ನನಗೆ ನನಗೆ ಹಣಕ್ಕೇನು ಕಡಿಮೆ ಇಲ್ಲ ಅಮ್ಮವರೇ. ನಾನು ಹತ್ತು ವರ್ಷ ಮುಂಚೆ ಫಾರಿನಲ್ಲಿ ಇದ್ದೆ. ನಾನು ಇಪ್ಪತ್ತೈದು ಲಕ್ಷ ನನ್ನ ಹೆಸರಲ್ಲಿ ಹಾಕಿದ್ದೇನೆ. ಮತ್ತೆ ಕೆಲಸ ಅಂದರೆ ಯಾಕೆಂದರೆ ಸ್ವಲ್ಪ ಈಗೆಲ್ಲ ಬಂದರೆ ಎಲ್ಲ ಮಾತಾಡ್ಕೊಂಡೆಲ್ಲ ನಿಲ್ಬೋದಲ್ಲ, ಅದಕ್ಕೆ ಬರೋದು.
ಅಲ್ಲ, ಇದು ಇದಕ್ಕೆ ನೀನು ಕೆಲಸಕ್ಕೆ ಬರೋದು ಮಾತನಾಡಲ್ಲ, ಆದ್ರೆ ಕೆಲಸ ಮಾಡುವ ಉದ್ದೇಶದಲ್ಲಿ ಅಲ್ಲ.
ಮತ್ತೆ ನಿಮಗೆ ಗೊತ್ತಿಲ್ಲ ಅಮ್ಮವರೇ, ಹೆಂಡತಿ ಹತ್ರ ಇದ್ರೆ ಆ ಒಂದು ಇದು ಸುಖನೇ ಬೇರೆ, ಇಲ್ಲ ಅಂದರೆ ಬಜಿ ಬೋರು ಅಬ್ಬಾ. ಯಾಕೆ ಮದುವೆ ಆದೆನ? ಈಗ ಮದುವೆ ಆಗಿದ್ರೆ ಒಳ್ಳೆ ಒಳ್ಳೆ ಹುಡುಗಿ ಸಿಕ್ತಿತ್ತು.
ಹಾಗಾದ್ರೆ ಹಾಗಾದ್ರೆ ಒಂದು ಕೆಲಸ ಮಾಡು ನೀನು.
ಬೇಗ ಮದುವೆ ಆಗಿದ್ದು. ನನಗೆ ಶಾಲೆಗೆ ಹತ್ತನೇ ಕ್ಲಾಸ್ ಇರುವಾಗಲೇ ಮದುವೆ ಆಗುದೇ ಚಿಂತೆ ಇತ್ತು, ಅದಕ್ಕೆ ನಾನು ಬೇಗ ಮದುವೆ ಆಗಿದೆ.
ಈಗ ಇಲ್ಲಿ ಕೇಳು, ಒಂದು ಹುಡುಗಿದ್ದಾಳೆ, ಆಗ್ಬೋದಾ ನಿನ್ಗೆ?
ಹಾಂ ಹೇಳು. ಬೇಡ ಅಮ್ಮವ್ರೆ, ನಾನು ಇಲ್ಲಿ ಡೈಲಿ ಕೆಲಸ ಬರುವಾಗ ಇನ್ನು ಮದುವೆ ಆಗಿದ್ದು ಎಲ್ಲ ಆಗುದಿಲ್ಲ.
ಅಲ್ಲಲ್ಲ, ನೀನೊಂದು ಮದುವೆ ಆಗುದೇ ಒಳ್ಳೇದಾಗ್ತದೆ. ಯಾಕೆ ಗೊತ್ತುಂಟಾ? ಕೆಲಸ ಬೇಡ ಇದೆಲ್ಲ.
ಅಮ್ಮವ್ರೆ ಏನು ಅಡಿಗೆ ಮಾಡಿದ್ದೀರಿ ಇವತ್ತು?
ಇವತ್ತು ಮೀನು ಸಾರು ಮಾಡಿದೆ, ಅಲಸಂಡೆ ಪಲ್ಯ.
ಹೌದಾ? ಓ, ನನಗೆ ಭಾರಿ ಇಷ್ಟ ಅಮ್ಮವ್ರೆ.
ಮೀನಾ?
ಹಾ, ಮೀನು ಭಾರಿ ಇಷ್ಟ
ನೀನೆಂತ ಮಾಡಿದ್ಯಾ?
ನನಗೆ. ನಾನು ಒಬ್ಬನೇ ಅಲ್ಲ, ಚಿಕನ್ ತಂದಿತ್ತೆ ಅರ್ಧ ಕೆ ಜಿ.
ಹ್ಮ್.
ನಿನ್ನೆ ಒಂದು ಎರಡು ಕಾಯಿಸಿದೆ, ಇನ್ನು ಇವತ್ತು ಇನ್ನೆರಡನ್ನು ಕಾಯಿಸ್ಬೇಕಷ್ಟೇ, ಎರಡು ತುಂಡು ಸಾಕು ಅಷ್ಟೇ ಅಷ್ಟೇ ಅಷ್ಟೇ.
ಒಬ್ಬನಿಗೆ ಅಲ್ಲ ನಿನ್ಗೆ? ಹಾ.
ಮತ್ತೆ ಉಪ್ಪಿನಕಾಯಿ ಇದ್ರೆ ಭಾರಿ ಇಷ್ಟ ನನಗೆ.
ಹ್ಮ್.
ಮತ್ತೆ ಎಟ್ಟಿ ಪೊಡಿ ಚಟ್ನಿ ಮಾಡ್ತೇನೆ, ಅದೆಲ್ಲ ಒಂದು ಹಾ ಅದನ್ನು ಒಂದು ವಾರಕ್ಕೆ ಸಾಕಾಗ್ತದೆ, ನಾಲ್ಕೈದು ದಿನಕ್ಕೆ.
ಅದು ಭಾರಿ ಒಳ್ಳೇದ. ಹಾ, ಗಂಜಿ ಮತ್ತೆ ಚಟ್ನಿ ಉಂಟಲ್ಲ, ಅದು ಭಾರಿ ಒಳ್ಳೇದಾಗ್ತದೆ.
ಹೌದೌದು. ಮತ್ತೆ ಸುಮಾರು ತೋರಾದ್ರೂ ಚಂದ ಕಾಣುದಿಲ್ಲ ಅಮ್ಮವರೇ, ಗಂಜಿ ಎಲ್ಲ ತಿಂದ್ರೆ ಹೊಟ್ಟೆ ಹೀಗೆ ಆಗ್ತದೆ, ಮತ್ತೆ ಹುಡುಗಿಯರೆಲ್ಲ ನೋಡುದಿಲ್ಲ.
ನಮ್ ನಿಮ್ಗೆ ಯಾಕೆ ಆ ತೋರಾದ್ರೇನು ಸಪುರಾದ್ರೇನು? ನೀ ಹಾ
ಇಲ್ಲ ಅಮ್ಮವರೇ, ಸ್ಟೈಲ್ ಮೇಯ್ನ್ ಅಲ್ಲ ಅಮ್ಮವರೇ, ಹೊಟ್ಟೆಗೆ ತಿನ್ನೋದ್ರು ಪರವಾಗಿಲ್ಲ, ಸ್ಟೈಲ್ ಗ್ರಾಮರ್ ಮಾತ್ರ ಹೋಗ್ಬಾರ್ದು.
ಅಲ್ಲ, ಅದಕ್ಕೆ ದುಡಿದು ನೀನು ಹಣ ಮಾಡಿ ಇಟ್ಟಿದೆಯಲ್ಲ.
ಮತ್ತೆ ಅಲ್ಲ ಅಮ್ಮವರೀಗ ಕೆಲಸ ತೋಟ ಕೆಲಸ ಮಾಡಿ ಒಂದು ವಾರ ಆಗುವ ಅಮ್ಮವರನ್ನು ಗುರ್ತ ಸಿಗುದಿಲ್ಲ ಆ ಥರ. ಬನ್ನಿ ಅಮ್ಮವರೇ, ಜಾಗ್ರತೆ ಮಾಡಿ ಅಮ್ಮವರೇ, ಇಲ್ಲಿ ಎಲ್ಲ ಇದು ಗೊತ್ತಾಗುದಿಲ್ಲ, ಎಲ್ಲ ಕ್ಲೀನ್ ಮಾಡ್ಲಿಲ್ಲಲ್ಲ, ಜಾಗ್ರತೆ ಮಾಡಿ, ಕಾಲಿಗೆಲ್ಲ ತಾಗುವುದು.
ಹ್ಮ್, ತುಂಬಾ ಇದು ಉಂಟಲ್ಲ. ಮಂಗಗಳು ಬಂದಿದ್ದ.
ಮಂಗಗಳೆಲ್ಲ ಇದೆ ಅಮ್ಮವರೇ ತೋಟದಲ್ಲಿ.
ಹ್ಮ್ ಹ್ಮ್. ನನ್ಗೆ ಒಂದು ತೆಂಗಿನಕಾಯಿ ಸಿಕ್ಕಿತ್ತು.
ಹೌದಾ?
ತೆಂಗಿನಕಾಯಿ ಬೊಂಡ ಗೊತ್ತಿಲ್ಲ.
ಹೌದಲ್ಲ, ಮಂಗದ ಕೆಲಸ ಮಾಡ್ತಾ ಇಟ್ಕೊಳ್ಳಿ, ಕಟ್ ಮಾಡಿ ಕೊಡ್ತೀನಿ ಮತ್ತೆ ಬನ್ನಿ.
ಹ್ಮ್. ಅದು ಮಂಗ ಬಂದಿದ ಅಂತ, ಒಂದೇನಾ ಅಂತ.
ತೋರಿಸಿ ತೋರಿಸಿ ಅಮ್ಮವರ ಬೊಂಡನ ತೆಂಗಿನಕಾಯಿ ಅಂತ ನೋಡ್ತೀನಿ.
ಓ, ಇದು ಬೊಂಡದ ಅಮ್ಮವ್ರೆ.
ಬೊಂಡ ಹಾಗಾದ್ರೆ ಹೌದು, ಕಟ್ ಮಾಡ್ತೀಯಾ?
ಹಾಂ, ಇದು ಬೇಕಾದ್ರೆ ಕಟ್ ಮಾಡಿ ಕೊಡುವ. ಕಟ್ಟು ಅಲ್ಲಿ ಹೋಗಿ ಕಟ್ ಮಾಡುವ.
ಹ್ಮ್
ಇದು ಕತ್ತಿ ಅಷ್ಟು ತಾಗುದಿಲ್ಲ.
ಹ್ಮ್.
ಹಾಂ,
ಇಲ್ಲಿ ಎಡ್ಡೆ ಮುಂಚೆ ಉಂಟು, ನಾಳೆ ಕೊಯ್ತೀಯಾ?
ಇದು ಕಸಿ ಅಮ್ಮವ್ರೆ
ಕಸಿ ಆದ್ರೆ ಎಲ್ಲ ಅಪ್- ಅ- ಹಕ್ಕಿಗಳೆಲ್ಲ ತಿಂದು ಎಲ್ಲ ಕೆಳಗೆ ಆಗ್ತದೆ.
ಅಲ್ಲ?
ಛೇ, ತುಂಬಾ ತುಂಬಾ ಆಗಿದೆ.
ಓ, ಬೆಳೆದಿದೆ. ಹಾಂ
ನಾಳೆ ಕೊಯ್ದು ಕೊಡ್ತೀಯಾ?
ಹಾಂ, ನಾಳೆ ಕೊಯ್ಯುವ ಅಮ್ಮವ್ರೆ.
ಹ್ಮ್.
ನಾಳೆ ನನಗೆ ನಾಳೆ ನನಗೆ ರಜೆ ಮಾಡ್ಬೇಕಂತಿತ್ತು, ಮತ್ತೆ ನೀವು ಕರೆದ್ರಲ್ಲ, ನಾ ಬರ್ತೇನೆ ಮನೇಲಿ ಕೂತ್ಕೊಂಡು.
ನಾಳೆ ನಿನ್ಗೆ ಇದ ಇದೇ ಕೆಲಸ. ನಾಳೆ ರಜೆ ಮಾಡಬೇಡ, ಬಾ ನೀನು.
ಹಾಂ, ಆಯ್ತು ಅಮ್ಮವ್ರೆ.
ಹಾಂ.
ಆಯ್ತು ಅಮ್ಮವ್ರೆ.
ಏನು?
ನಿಮ್ಮ ಯಜಮಾನ್ರು ಯಾವಾಗ ಬರುದು?
ಅವರೀಗ ಸ್ವಲ್ಪ ಹೊತ್ತಿನ ನಂತರ ಬರ್ತಾರೆ.
ಇವತ್ತೇ ಬರ್ತಾರಾ?
ಹಾ.
ಹಾಂ,
ಯಾಕೆ?
ಹೀಗೆ ಕೇಳಿದೆ, ಸಂಬಳ ಸ್ವಲ್ಪ ಜಾಸ್ತಿ ಕೇಳುವಂತೆ ಅವರಲ್ಲಿ.
ಅದು ನೀನೇ ಮಾತನಾಡು. ಅವರು ಮೊದಲೇ ಹೇಳಿದ್ದಾರೆ ಸಂಬಳ ಜಾಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಸಂಬಳ ಇಲ್ಲದ ಪರವಾಗಿಲ್ಲ ಅಮ್ಮವ್ರೆ, ನೀವು ತಲೆ ಬಿಸಿ ಮಾಡಬೇಡಿ, ಬನ್ನಿ ನೀವು. ಅಮ್ಮವ್ರೆ,
ಏನು ಅಮ್ಮ ಅಮ್ಮವರೇ ಅಮ್ಮವರೇ ಅಂತ?
ಅದು ನನಗೆ ಮುಂಚೆ ಹೆಂಡತಿ ಇರುವಾಗಲೂ ಹಾಗೇನೆ, ಅವಳನ್ನು ಕರೆದು ಕರೆದು ಅಭ್ಯಾಸ ಆಗಿ ಹೋಗಿದೆ.
ಹ್ಮ್.
ಅದೇ ಯಾವಾಗಲೂ ಹಾಗೇನೆ ಕರಿತಾ ಇರ್ಬೇಕು. ಒಂದು ಹತ್ರ ಇದ್ದ ಒಂದು ಫೀಲಿಂಗ್ಸ್ ಆಗ್ತದೆ ನಮಗೆ. ಇಲ್ಲ ಒಬ್ಬೊಬ್ಬರೇ ಇದ್ದಾಗೆ ಆಗ್ತದಲ್ಲ, ಒಂಥರ ಊರು ಊರು ಆಗ್ತದೆ. ಅದಕ್ಕೆ ಕರೀದು ಗಡಿ ಗಡಿ.
ಅಲ್ಲ, ಹೆಂಡ್ತಿ ನಿನ್ನನ್ನು ಬಿಟ್ಟು ಯಾಕೆ ಹೋದದ್ದು? ಹ?
ಅದು ನಾನೊಂದು ದಿನ ನನ್ನ ಫ್ರೆಂಡಿಗೆ ಮನೆಗೆ ಕರೆದೆ ನನ್ನ ಗಾಡಿ ಓಡಿಸ್ಲಿಕ್ಕೆ.
ಹ.
ನನಗೆ ಕಾಲಿಗೆ ಒಂದು ಸ್ವಲ್ಪ ಗಾಯ ಆಗಿತ್ತು. ಅವನೇನು ಮಾಡಿದ, ಡೈಲಿ ಬಂದು ಗಾಡಿ ತಕೊಂಡು ಹೋಗ್ತಿದ್ದ, ಭಾರಿ ಕ್ಲೋಸ್ ಆಯಿತು.
ಹ್ಮ್. ಹ್ಮ್.
ಕ್ಲೋಸ್ ಆಗಿ ಕ್ಲೋಸ್ ಆಗಿ ನನಗಿಂತ ಕ್ಲೋಸ್ ನನ್ನ ಹೆಂಡತಿಯಲ್ಲೇ ಆಯಿತು.
ಅಯ್ಯೋ.
ಮತ್ತೆ ಎಂತ ಮಾಡುದು, ಒಂದು ದಿನ ನೋಡುವಾಗ ಇಬ್ಬರು ಗಾಡಿಯಲ್ಲಿ ಹೋಗಿ, ನಾನು manglore ಹೋಗಿದ್ದೆ ಒಂದು ಏನೋ ಕೆಲಸಕ್ಕೆ, ಬರುವಾಗ ಇಬ್ಬರು ಗಾಡಿಯಲ್ಲಿ ಬರ್ತಾ ಇದ್ದಾರೆ ಪೇಟೆಯಿಂದ.
ಹ್ಮ್. ಹ್ಮ್.
ನೋಡಿದಾಗ ಕೇಳಿದಾಗ ಭಯಂಕರ ಗಲಾಟೆ, ಸತ್ಯ ಒಪ್ಪುದೇ ಇಲ್ಲ, ಹಾಗೆ ಹೀಗೆ ಅಂತ. ಅವನಿಗೆ ಹಿಡಿದು ಎರಡು ಕೊಟ್ಟೆ. ಮಾರನೇ ದಿನ ರಾತ್ರಿ ಇಬ್ಬರು ಭದ್ರಾಡಲ್ಲ, ಪನ್ನೊಂದು ಭದ್ರಾಡು ಎರಡು ಜನ. ಮತ್ತೆ ಸಾಯ್ಲಿ
ನೀನು ನೀನು ಕೇಸ್ ಎಲ್ಲ ಕೊಡ್ಲಿಲ್ವಾ?
ಎಂತಕ್ಕೆ ಕೇಸ್, ಇನ್ನು ಕೇಸ್ ಬೇಡವೇ ಬೇಡ ಅಮ್ಮವರೇ. ನಿನ್ನೆವರೆಗೆ ಟೆನ್ಷನ್ ಇತ್ತು, ಇವತ್ತು ಇಲ್ಲಿ ಬಂದ ಮೇಲೆ ಎಲ್ಲ ಸಮಾಧಾನ ಆಯ್ತು. ಕುಡಿಲಿಕ್ಕೆ ಏನಾದ್ರು ತರ್ತೀರ ಅಮ್ಮವ್ರೆ?
ಜ್ಯೂಸ್ ತರ್ಲಾ?
ಹಾ, ಏನಾದ್ರೂ ಪರವಾಗಿಲ್ಲ ಅಮ್ಮವ್ರೆ.
ಹಾ, ಜ್ಯೂಸ್ ತರ್ತೇನೆ. ಜ್ಯೂಸ್ ಕುಡಿ ನೀನು.
ಏನಮ್ಮ ಅವರೇ ಇವತ್ತು ಜ್ಯೂಸು?
ಬೇರೆ ಏನು ಇರ್ಲಿಲ್ಲ, ಜ್ಯೂಸ್ ಇತ್ತು. ಅಲ್ಲ ರಾಮ, ನೀನು ಒಳಗೆ ಯಾಕೆ ಬಂದದ್ದು? ಈಗ ಯಜಮಾನ ಬಂದ್ರೆ ನಮ್ಗೆ ಬೈತಾರೆ. ಹೋಗು ಒಳ ಹೊರಗೆ ಕೂತ್ಕೋ.
ಏನಮ್ಮ ಅವರೇ, ನಾನೇನು ಬೆಡ್ರೂಮಿಗೆ ಬಂದಿದ್ದೇನೆ?
ನೀನು ಸೀದಾ ಒಳಗೇನೆ ಬಂದಿದ್ದೀ.
ನಾನು ಅದೇ ನೀವು ಏನು ಹೇಳುದಿಲ್ಲ ಅಂತ ಬಂದೆ.
ಬೇಡ, ಹೊರಗೆ ಕೂತ್ಕೋ.
ಆಯ್ತಮ್ಮ, ಆಯ್ತಮ್ಮ ಅವರೇ, ಅದಕ್ಕೆ ಬೇಜಾರು ಮಾಡಬೇಡಿ ಅಮ್ಮವ್ರೆ.
ರಾಂಪ, ಈ ಬೊಂಡವನ್ನು ಕೆತ್ತ ಆಯ್ತಾ?
ಹಾಂ ಹಾಂ, ಅದು ಕಟ್ ಮಾಡಿ ಕೊಡ್ತೇನೆ.
ನೋಡು, ಇದನ್ನು ಕಟ್ ಮಾಡಿ ಕೊಡು ಆಯ್ತಾ?
ಅದು ಹಾಳಾಗಿದೆ ಅಂತ ಅಮ್ಮವರೇ, ನೋಡ್ತೇನೆ.
ಗೊತ್ತಿಲ್ಲ, ನೋಡು ಅಲ್ಲಿ ಇತ್ತಲ್ಲ ಕೆಳಗೆ.
ಹಾಂ, ಸ್ವಲ್ಪ ಹಾಳಾದಾಗೆ ಉಂಟು ಅಮ್ಮವರೇ, ಬೇಕಾ ತೆಗಿಬೇಕಾ?
ಹ್ಮ್ ಗೊತ್ತಿಲ್ಲ.
ತುಂಬ ದಿನ ಆಗಿದೆ ನಮ್ಮ ಮಂಗ ಕೆಳಗೆ ಹಾಕಿದ ಅಂತ.
ಹ್ಮ್
ಮತ್ತೆ ಕುಡಿದು ಏನೇ ಇನ್ನೇನಾದರೂ ಶುರುವಾದರೆ.
ನಾಳೆ ಬರ್ತೀಯಲ್ಲ ಕೆಲಸಕ್ಕೆ?
ನಾಳೆ ಅಂತಲ್ಲ ಅಮ್ಮವರೇ, ನೀವು ಕರೆದ್ರೆ ಡೈಲಿ ಬರ್ತೇನೆ
ಡೈಲಿ ಬರ್ಬೇಕಾದ್ರೆ ಅವ್ರ ಹತ್ರ ಕೇಳ್ಬೇಕಲ್ಲ ನಾನು. ಅದನ್ನ ಮತ್ತೆ ನೋಡುವ ಡೈಲಿ ಬರೋದು.
ಅಮ್ಮವರೇ.
ಏನು ಅಮ್ಮ ಅವರೇ,
ಡೈಲಿ ಅಲ್ಲ, ರಾತ್ರಿ ಹಗಲು ಬರ್ತೀನಿ ನಾನು, ಎರಡು ಹೊತ್ತು.
ರಾತ್ರಿ ಏನು ಕೆಲಸ ಇಲ್ಲ, ಹಗಲಲ್ಲಿ ಮಾತ್ರ ಕೆಲಸ.
ಹಾಂ, ಇಲ್ಲ ರಾತ್ರಿ ಅಂದರೆ ಈ ಬಜ್ಜಿ ಎಲ್ಲ ಕೊಯ್ದು ಮೇಲೆ ಹಾಕ್ಲಿಕ್ಕೆ ತೆಗಿಲಿಕ್ಕೆ ಅದೆಲ್ಲ.
ಅದು ರಾತ್ರಿ ಮಾಡುದಿಲ್ಲ, ಅದು ಹಗಲಲ್ಲೇ ಮಾಡುದು ಕೆಲಸ.
ಅಲ್ಲ, ರಾತ್ರಿ ಕೂಡ ಉರು ಆಗ್ತದೆ ಮನೆಯಲ್ಲಿ, ಅದಕ್ಕೆ.
ರಾತ್ರಿ ಮನೆಯಲ್ಲೇ ನಿಲ್ಲು, ಹಗಲಲ್ಲಿ ಬಾ.
ಅಮ್ಮವರೇ, ಇಲ್ಲಿ ನಾನು ನಾನಾದ್ರೆ ಅದು ಬಾಡಿಗೆ ಕೊಟ್ಟು ಇಲ್ಲಿ ಎಲ್ಲಾದ್ರು ಶೆಡ್ ಎಲ್ಲಾದ್ರು ಇದ್ರೆ ಇಲ್ಲಿಯೇ ರೂಮ್ ಮಾಡ್ತೇನೆ.
ಇಲ್ಲಿ ಶೆಡ್ ಇಲ್ಲಪ್ಪ, ಇಲ್ಲಿ ನಿಂತ್ರೆ ಯಜಮಾನರು ಓಡಿಸುವರು ಈಗ, ಮತ್ತೆ ಕೆಲಸನೇ ಸಿಗ್ಲಿಕ್ಕಿಲ್ಲ.
ಅಮ್ಮವರೇ, ನಾನು ಹೋಗ್ತೇನೆ ಹಾಗಾದ್ರೆ, ನಾಳೆ ಬರ್ತೇನೆ.
ಏನು ನಾಳೆ ಬರ್ತೀಯಲ್ಲ?
ಹೌದು, ನಾಳೆ ಬರ್ತೇನೆ.
ಮತ್ತೆ ಒಂದು ಏನಂದ್ರೆ, ನಾಳೆ ಬರುವಾಗ ನಂಗೆ ಸ್ವಲ್ಪ ತರಕಾರಿ ತಾ.
ತರಕಾರಿ
ಊರಿದ್ದು ಬೆಂಡೆ ಮತ್ತೆ ಊರಿದ್ದು ಮಣೋಲಿ ಉಂಟಲ್ಲ, ಅದು ತಂದು ಬಾ ನೆನಪಲ್ಲಿ.
ಆಯ್ತು ಅಮ್ಮವ್ರೆ, ಸರಿ ಅಮ್ಮವ್ರೆ, ನಾಳೆ ತರ್ತೇನೆ ತರಕಾರಿ. ಆಯ್ತು ಅಮ್ಮವ್ರೆ.
ರಾಂಪ, ಮಜೂರಿ ನಾಳೆ ಕೊಡ್ತೇನೆ ನಿನಗೆ.
ಹಾಂ ಹಾಂ, ಪರವಾಗಿಲ್ಲ ಅಮ್ಮವ್ರೆ, ನನಗೆ ವಾರಕ್ಕೊಂದ್ಸಲ ಸಿಕ್ಕಿದ್ರೆ ಸಾಕು.
ತರಕಾರಿದ ಹಣ ಸಹ ನಾಳೆನೆ ಕೊಡ್ತೇನೆ.
ಆಯ್ತಾಯ್ತು, ತರಕಾರಿ ಹಣ ಇರಲಿ ಅಮ್ಮವ್ರೆ, ನನಗೆ ಬೇಡ.
ನೇಪಾಳಿ ಮ
ಯಾಕಂದ್ರೆ ಅದು ನಾನು ಮುಂಚೆಯಿಂದ ಸುಮ್ಮನೆ ಒಂದು ಸಂತೋಷಕ್ಕೆ ಕೃಷಿ ಮಾಡು. ನಾನು ಆ ನೆರೆಗೆರೆಯರಿಗೆಲ್ಲ ಫ್ರೀ ಕೊಡ್ತೇನೆ, ನನಗೆ ಅದಕ್ಕೆಲ್ಲ ಹಣ ಬೇಡ ಅಮ್ಮವ್ರೆ. ಬದನೆ ಉಂಟು ಅಮ್ಮವ್ರೆ, ಉದ್ದ ಉದ್ದ ಬದನೆ ಉಂಟು.
ಬದನೆ ಇದ್ರೆ ಸಹ ಅದು ಸಹ ತಾ ಬರುವಾಗ.
ಆಯ್ತು ಅಮ್ಮವ್ರೆ, ನಾ ಬರ್ತೇನೆ. ಅಮ್ಮವ್ರೆ, ಏನಾದ್ರು ಹೇಳಲಿಕ್ಕಿದ್ರೆ ನನಗೆ ಫೋನ್ ಮಾಡ್ತೀರಾ?
ಏನು
ನನ್ನ ನಂಬರ್ ಬೇಕಾ
ನಂಬರ್ ಉಂಟು ನನ್ನ ಹತ್ರ.
ಅಮ್ಮವ್ರೆ?
ಏನು
ರಾತ್ರಿ ಫೋನ್ ಮಾಡುವಾಗ ತೆಗಿತೀರಲ್ಲ ಅಮ್ಮವ್ರೆ?
ನಾನು ನನಗೆ ನಿದ್ದೆ ಬಂದ್ರೆ ನಾನು ತೆಗೆಯುವುದಿಲ್ಲ, ಅದರ ಮುಂಚೆ ಮಾಡಿದ್ರೆ ತೆಗೀತೇನೆ.
ನಾನು ಮಲಗುವಾಗ ಲೇಟ್ ಆಗ್ತದೆ ಅಮ್ಮವ್ರೆ. ಅಮ್ಮ ರಾತ್ರಿ ಸರಿ ಬರ್ತೇನೆ.
ಬಾಯ್
ಹಾಂ, ಕರೆದ್ರ ಅಮ್ಮವ್ರೆ?
ಬಾಯ್ ಅಂತ ಹೇಳಿದ್ದು.
ಹಾಂ, ನಾನು ಬನ್ನಿ ಅಂತ ಹೇಳಿದೆ, ಹಾಗೆ ಆಯ್ತು.